ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರೇ ಹಾಗೂ ವೀಕ್ಷಕರೇ. ಇವತ್ತಿನ ನಾನು ನಿಮ್ಮ ಜೊತೆ ಹೇಳಕ್ ಹೋಗ್ತಿರೋ ವಿಷಯ ಹೈಪರ್ ಥೈರಾಯ್ಡಿಸಮ್ ಬಗ್ಗೆ. ಬಹಳಷ್ಟು ವೀಕ್ಷಕರು ಈ ಒಂದು ವಿಡಿಯೋ ಕಾರ್ಯಕ್ರಮನ ನೋಡುವ ಮೂಲಕ ನನ್ನಲ್ಲಿ ಕೆಲವೊಂದು ಪ್ರಶ್ನೆಗಳು ಕೇಳೋದು ಏನಂತ ಹೇಳಿದ್ರೆ, ಹೈಪರ್ ಥೈರಾಯ್ಡಿಸಮ್ಗೆ ಏನಾದರೂ ಚಿಕಿತ್ಸೆ ಇದೆಯಾ, ಮನೆಯಲ್ಲೇ ಮಾಡಿಕೊಂಡು ಅದನ್ನು ಗುಣಪಡಿಸುವಂತಹ ವ್ಯವಸ್ಥೆ ಏನಾದರೂ ಇಲ್ಲ, ಮರ್ಮ ಪಾಯಿಂಟ್ ಸ್ಟಿಮ್ಯುಲೇಷನ್ ಇದೆಯಾ ಅಂತ ಭಾಳ ಜನ ನನಗೆ ಕೇಳಿದ್ದಾರೆ. ಅದಕ್ಕೆ ಉತ್ತರವಾಗಿ ಇವತ್ತು ನಾನೊಂದು ಈ ಸ್ಟಿಮ್ಯುಲೇಷನ್ನ ನಿಮಗೆ ತೋರ್ಸೋಕೆ ಹೋಗ್ತಾ ಇದ್ದೀನಿ. ಇದನ್ನು ನಿತ್ಯವಾಗಿ ನೀವು ಮಾಡ್ಕೊಂಡು ಬಂದರೆ ಭಾಳಷ್ಟು ಹೈಪರ್ ಥೈರಾಯ್ಡಿಸಮ್ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಮೊದಲನೇದಾಗಿ ನಾನು ಹೇಳೋದಾದ್ರೆ ಹೈಪರ್ ಥೈರಾಯ್ಡಿಸಮ್ ಆಗೋ ಕಾರಣವೇನು? ಆ ಥೈರಾಯ್ಡ್ನಿಂದ ಬಹಳಷ್ಟು ಹಾರ್ಮೋನ್ ಜಾಸ್ತಿ ಮಾಡುವ ಕಾರಣದಿಂದನೇ ಹೈಪರ್ ಥೈರಾಯ್ಡಿಸಮ್ ಆಗೋದು ಅನ್ನೋದು ಒಂದು ಭಾಗದಲ್ಲಿ ನಾವು ಹೇಳ್ತೀವಿ. ಸಿಂಪ್ಟಮ್ಸ್ಗಳೇನೇನು, ಯಾವ ಯಾವ ರೀತಿಯ ಸಮಸ್ಯೆಗಳು ನಾವು ಫೇಸ್ ಮಾಡಬೇಕಾಗುತ್ತೆ, ಅದು ಒಂದು ಮೊದಲನೇದಾಗಿ ಹೇಳೋದ್ರೆ ಗ್ರೇವ್ ಡಿಸೀಸ್ ಅಂತ ಹೇಳ್ತೀವಿ. ಎರಡನೇದು ಇನ್ಫ್ಲಾಮೇಷನ್ ನಮ್ಮ ಥೈರಾಯ್ಡ್ ಗ್ಲ್ಯಾಂಡ್ಸ್ ಮೇಲೆ ಆಗೋದು, ಥೈರಾಯ್ಡೈಟಿಸ್ ಅಂತ ಹೇಳ್ತೀವಿ. ಆ್ಯಂಡ್ ಸೇಮ್ ಟೈಮ್ಲೇ ಥೈರಾಯ್ಡ್ ಹಾರ್ಮೋನ್ಸ್ನ ಬಹಳಷ್ಟು ತೆಗೆದುಕೊಳ್ಳುವಂತಹ ಸನ್ನಿವೇಶ ಆಗುವಂಥದ್ದು. ಮತ್ತು non cancerous growth in thyroid glands ಅಂತ ಹೇಳ್ತೀವಿ. ಇದು ಕಾರಣಗಳು, ಸಿಂಪ್ಟಮ್ಸ್ ಅಲ್ಲ, ಕಾರಣಗಳು ನಾನು ಹೇಳ್ತಾ ಇರೋದು. ಈ ಒಂದು ಕಾರಣಗಳಿಂದ ನಮಗೆ ಹೈಪರ್ ಥೈರಾಯ್ಡಿಸಮ್ ಆಗುವಂಥ ಚಾನ್ಸಸ್ಸು ತುಂಬ ಇರುತ್ತೆ. ಆ್ಯಂಡ್ ಇದಕ್ಕೆ ಸಿಂಪ್ಟಮ್ಸು ನೀವು ಕೇಳ್ಬೋದು, ಏನೇನು ಸಿಂಪ್ಟಮ್ಸ್ ಬರುತ್ತೆ. ಈಗ ಅದನ್ನು ಅನುಭವಿಸ್ತಾ ಇರೋರು ಗೊತ್ತಾಗುತ್ತೆ. ಏನಕ್ಕೆ ಈ ಸಿಂಪ್ಟಮ್ಸ್ನು ಕೂಡ ನಾನು ವಿವರಣವಾಗಿ ನಿಮ್ಗೆ ತಿಳಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಸಿಂಪ್ಟಮ್ಸ್ ಇದ್ದರೆ ಇಮಿಡಿಯೇಟಾಗಿ ನೀವು TSHನ ಟೆಸ್ಟ್ ಮಾಡಿಸಿ. T3, T4, TSH. TSH ಅಲ್ಲಿ ಕಮ್ಮಿ ಬಂತು ಅಂದಾಗ ನಾರ್ಮಲ್ ವ್ಯಾಲ್ಯೂಕ್ಕಿಂತ ಹೈಪರ್ ಥೈರಾಯ್ಡಿಸಮ್ದು ಸಿಂಪ್ಟಮ್ಸು ಕಾರಣಂತೂ ತುಂಬ ಚಾನ್ಸಸ್ ಇರುತ್ತೆ. ನಿಮಗೆ ಹೈಪರ್ ಥೈರಾಯ್ಡಿಸಮ್ ಇದೆ ಅನ್ನೋದು ಒಂದು ರುಜುವಾಗುತ್ತೆ. ಇದರಲ್ಲಿ ನಿಮಗೆ ತುಂಬ ಜಾಸ್ತಿ ಸಮಸ್ಯೆಗಳು ಕಂಡುಬರೋದು ಅಂದರೆ ವೆಯ್ಟ್ ಲಾಸ್ ಆಗೋಂಥದ್ದು. ನೀವು ಯಾವ ಎಕ್ಸಸೈಸು ಮಾಡಲ್ಲ, ಯಾವ ಡಯಟು ಮಾಡಲ್ಲ ಅಂದರೂ ನಿಮ್ಮ ತೂಕ ಕಮ್ಮಿ ಆಗ್ತಾ ಇರುತ್ತೆ, ಬಾಡಿಲಿರೋ ಮಸಲ್ಸು ವೀಕ್ ಆಗ್ತಾ ಇರುತ್ತೆ. ಎರಡನೇದು ಬಹಳಷ್ಟು ಗಾಬರಿ ಆಗ್ತದೆ, ಆ್ಯಂಗ್ಸೈಟಿ, ಸಣ್ಣ ಸಣ್ಣ ವಿಷಯಕ್ಕೂ ನಮಗೆ ಟೆನ್ಷನ್ ಆಗುವಂಥದ್ದು. ಮತ್ತು ತುಂಬಷ್ಟು ಹೇರ್ ಫಾಲ್ ಆಗೋಂಥ ಒಂದು ಸಮಸ್ಯೆ. ನಾವು ಎಲ್ಲ ರೀತಿಯ ತೈಲಗಳು, ಮೆಡಿಸಿನ್ಸು, ತಲೆಗೆ ಬೇಕಾಗಿರೋ ಎಲ್ಲ ವಿಷಯಗಳನ್ನ ಮಾಡಿದ್ರು ಕೂಡ ನಮಗೆ ತಲೆ ಕೂದಲು ಉದುರ್ತಾ ಇರುವಂಥ ಒಂದು ಸಿಚುವೇಶನ್ನು. ಮತ್ತು ಟ್ರೆಮರ್ಸು, ಕೈ ನಮಗೆ ಸಣ್ಣದಾಗಿ ನಡುಕ ಕಾಣುವಂಥದ್ದು, ಈ ಥರ ನಡುಗುವಂಥ. ನೀವು ಉದಾಹರಣೆ ನೀವೇ ಇಟ್ಕೊಂಡು ನೋಡಿ, ಎರಡು ಕೈಗಳನ್ನ ಈ ಥರ ಇಟ್ಟಾಗ ನಮಗೆ ಶೇಕ್ ಆಗದೆ ಇದ್ರೆ ತೊಂದರೆ ಇಲ್ಲ. ಈ ಥರ ಶೇಕ್ ಆಯಿತು ಅಂದರೆ ಏನಾದರೂ ಒಂದು ಸಮಸ್ಯೆ, ನರನಾಡಿಗಳ ಸಮಸ್ಯೆ ಇಲ್ಲ ಥೈರಾಯ್ಡಿಸಮ್ ಸಮಸ್ಯೆ ನಿಮಗೆ ಇದೆ ಅನ್ನೋದು ಸಣ್ಣ ಪ್ರಮಾಣದಲ್ಲಿ ತಿಳ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಮತ್ತು ಸಿಕ್ಕಾಪಟ್ಟೆ ಸ್ವೆಟ್ಟಿಂಗು, ಬೇವರು, ಕ್ಷಣ ಕ್ಷಣದಲ್ಲಿ ಎಲ್ಲೇ ಕೂತರು ಏನೇ ಮಾಡಿದ್ರು ನೀವು ಬೇವ್ರ್ತಾ ಇರ್ತೀರಾ, ಶೆಕೆ ಇಲ್ಲ ಅಂದರೂ ಬೇವ್ರ್ತಾ ಇರ್ತೀರಾ, AC ಒಳಗೆ ಕೂತಿದ್ರು ಬೇವ್ರ್ತಾ ಇರ್ತೀರಾ. ಈ ಥರ ಸಿಂಪ್ಟಮ್ಸ್ ಬಂದಾಗ ನಿಮಗೆ ಥೈರಾಯ್ಡಿಸಮ್ ಇದೆಯಾ ಅನ್ನೋದು ನೀವು ಪರೀಕ್ಷೆ ಮಾಡಿ ನೋಡೋದು ಒಳ್ಳೆಯದು. ಮಹಿಳೆಯರಲ್ಲಿ ನಾವು ನೋಡಿ ಬಂದಾಗ ಇರೆಗ್ಯುಲರ್ ಮೆನ್ಸ್ಟ್ರೇಷನ್ ಆಗುವಂಥದ್ದು, ಸೈಕಲ್ಸು ಪ್ರಾಪರ್ ಆಗಲ್ಲ, ಪೀರಿಯಡ್ಸ್ ಅನ್ನೋದು ಏನಿದೆ ಅದು ಪ್ರಾಪರ್ ಅಲ್ಲ ಆಗದೆ ನಮಗೆ ಭಾಳಷ್ಟು ಸಮಸ್ಯೆಗಳು ಶರೀರದಲ್ಲಿ ಕಾಣೋಂಥ ಮಹಿಳೆಯರಿಗೆ ಬರುವಂಥ ಒಂದು ಸಮಸ್ಯೆ. ಮತ್ತು ನಮ್ಮ ಉಗುರುಗಳಲ್ಲಿ ಬದಲಾವಣೆಗಳಾಗುವಂಥದ್ದು, ಉಗುರು ಕೆಂಪು ಕಲರ್ ಆಗುವಂಥದ್ದು, ಇಲ್ಲ ಅರಿಶಿನ ಕಲರ್ ಬರುವಂಥದ್ದು, ಉಗುರು ಗ್ರೋತ್ ಸರಿಯಾಗದಿರೋಂಥ, ಇಲ್ಲ ಉಗುರು ಕಟ್ಟಾಗುವಂಥದ್ದು, ಈ ಥರ ಸಮಸ್ಯೆಗಳು. ಮತ್ತು ತುಂಬ ನರ್ವಸ್ನೆಸ್, ಭಯ, ಯಾವುದೇ ನಾವು ಏನೇ ಮಾಡೋಕ್ಕೋದ್ರೂ ಭಯ ಆಗುವಂಥ ಒಂದು ಸನ್ನಿವೇಶಗಳು. ಮತ್ತು ನಮ್ಮ ಹಾರ್ಟ್ ಬೀಟ್ ಜಾಸ್ತಿ ಆಗುವಂಥದ್ದು, ಎದೆ ಬಡಿತ ಬಡ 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 ಅಂತ ಏನು ಬಡಿಯುತ್ತೆ, ಟೆಕಿಕಾರ್ಡಿಯಾ ಅಂತೆಲ್ಲ ಹೇಳ್ತೀವಿ ಅಲೋಪತಿ ಸಿಸ್ಟಮ್ ಪ್ರಕಾರ, ಇಂಗ್ಲೀಷ್ ಮೆಡಿಸಿನ್ ಪ್ರಕಾರ. ಸೊ ಆ ಥರದ್ದೊಂದು ಸಮಸ್ಯೆಗಳು ನಮಗೇನು ಏನೋ ಡಿಪ್ರೆಷನ್ ಏನೋ ಸಮಸ್ಯೆ ಇದೆ, ಹಾರ್ಟ್ ಅಟ್ಯಾಕಿಂಗ್ ಹೊಡ್ಕೋತಾ ಇದೆ ಅಂತ ಭಯ ಆಗೋಂಥದ್ದು. ಮತ್ತು ಹೈ ಸಿಸ್ಟಾಲಿಕ್ ಬ್ಲಡ್ ಪ್ರೆಷರು, ನಮಗೆ BPಯಲ್ಲಿ ಕಾಣುವಂಥ variation, high systolic blood pressure ಜಾಸ್ತಿಯಾಗಿ ಕಂಡು ಬರುವಂಥದ್ದು. ಮತ್ತು ಥೈರಾಯ್ಡ್ ಎನ್ಲಾರ್ಜ್ ಆಗೋಂಥದ್ದು, ದಪ್ಪ ಊತ ಬರೋವಂಥದ್ದು ನಿಮ್ಮ ಕತ್ತಿನ ಭಾಗದಲ್ಲಿ. ಮತ್ತು ಇನ್ಫ್ಲಮೇಷನ್ ಅರೌಂಡ್ ಐಸು, ಅಂದರೆ ಕಣ್ಣಿನ ಸುತ್ತ ನಮಗೆ ಇನ್ಫ್ಲಮೇಷನ್, ಊತ ಬಂದಂಗೆ ಕಾಣೋಂಥದ್ದು, ಕಪ್ಪು ಕಲೆ ಕಾಣುತ್ತೆ, ಇದೆಲ್ಲ ಇದ್ರದ್ದೊಂದು ಸಿಂಪ್ಟಮ್ಸ್ ಭಾಗವಾಗಿ ಬರುವಂಥ ಸಮಸ್ಯೆಗಳು. ಈ ಇಷ್ಟೊಂದು ಸಮಸ್ಯೆ ಹೈಪರ್ ಥೈರಾಯ್ಡಿಸಮಿಂದ ಒಂದು ಮನುಷ್ಯನಿಗೆ ಇದ್ದರೆ ಅವನು ನರಕ ಯಾತನೆಯಲ್ಲಿ ಅನುಭವಿಸ್ದಂಗೆ ಆಗ್ತಾ ಇರುತ್ತೆ. ಸೊ ದಯಮಾಡಿ ಈ ಥರ ಸಿಂಪ್ಟಮ್ಸು ನಿಮಗೇನಾದ್ರು ಕಂಡು ಬಂದಾಗ ಮೊದಲನೇ ಭಾಗದಲ್ಲೇ ಹೋಗಿ ಥೈರಾಯ್ಡಿಸಮ್ ಇದೆಯಾ, ಹೈಪರ್ ಆಗಿದ್ರು ಇದಾಗಿದ್ರು ಇದೆಯಾ ಅನ್ನೋದು ಒಂದು ಚೆಕ್ ಮಾಡಿಸಿ. TSH ಕಮ್ಮಿ ಬಂದಾಗ ಹೈಪರ್ ಥೈರಾಯ್ಡಿಸಮ್ ಇದೆ ಅನ್ನೋದು ನಿಮಗೆ ರುಜುವಾಗುತ್ತೆ. ಮತ್ತು ಅದಕ್ಕೆ ಬೇಕಾಗಿರೋ ಚಿಕಿತ್ಸೆಗಳಿಗೆ ಒಳಬಾಗುವಂಥ ಒಂದು ಸನ್ನಿವೇಶನ ಮಾಡ್ಕೊಳ್ಳಿ. ಸೊ ಅದನ್ನು ನಾವು ಪತ್ತೆ ಹಚ್ಚಿ ಚಿಕಿತ್ಸೆ ಕೊಟ್ಟು ಸರಿ ಮಾಡುವಂಥದ್ದು ನಮ್ಮ ಆಯುರ್ಮಠಮಲ್ಲಿ ನಡ್ಕೊಂಡ್ ಬರ್ತಾಯಿದೆ. ಆದರೆ ತುಂಬ ಬಡ ಜನರು ಅವ್ರಿಗೆಲ್ಲ ಬಂದಾಗ ಇನ್ಪೇಷಂಟದು ಖರ್ಚುಗಳು, ಇಲ್ಲಿ ಉಳ್ಕೊಳ್ಳೋಂಥ ಖರ್ಚುಗಳು, ಚಿಕಿತ್ಸೆಗೆ ಇದೆಲ್ಲ ಕಷ್ಟವಾಗಂಥ ಬರೋದಕ್ಕಿಂತ ಮುಂಚೆ ತುಂಬ ಹೈ ಆದಾಗ ಅದೆಲ್ಲ ಬೇಕಾಗಿ ಬರುತ್ತೆ. ಸಣ್ಣ ಪುಟ್ಟದಲ್ಲಿದ್ದಾಗಲೇ ನೀವು ಮನೆಯಲ್ಲೇ ಇದನ್ನು ಪರಿಹಾರ ಮಾಡ್ಕೊಳ್ಳುವಂಥ ಒಂದು ಚಿಕಿತ್ಸಾ ರೀತಿನ ನಾನು ನಿಮಗೆ ಕೆಲವೊಂದು ಮರ್ಮಸ್ಥಾನಗಳನ್ನ ಆ್ಯಕ್ಟಿವೇಟ್ ಮಾಡೋದ್ರಿಂದ ಇಲ್ಲ ಸ್ಟಿಮ್ಯುಲೇಟ್ ಮಾಡೋದ್ರಿಂದ ಆಗುತ್ತೆ. ಸೊ ಇದು ಸಿಂಪಲಾಗಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಸ್ನೇಹಿತರೆ. ನಮ್ಮ ಕತ್ತಿನ ಭಾಗದ ಎರಡು, ಎರಡೂವರೆ ಬೆರಳು ಕೆಳಗೆ ಈ ಒಂದು ಪಾಯಿಂಟ್ ಏನು ಕಾಣ್ತಾ ಇದೆ, ಆಮೇಲೆ ಈ ಸೈಡು ಈ ಪಾಯಿಂಟ್ ಏನು ಕಾಣ್ತಾ ಇದೆ, ಇದೆರಡು ಈ ಪಾಯಿಂಟು ಕರೆಕ್ಟಾಗಿ ನೋಡ್ಕೊಳ್ಳಿ ನೀವು. ಈ ಪಾಯಿಂಟ್ಗೆ ನಮ್ಮ ಮಧ್ಯದ ಬೆರಳನ್ನು ಇಲ್ಲಿ ಇಡಬೇಕು, ಮೇಲೊಂದು ಬೆರಳು ಕೆಳಗೊಂದು ಬೆರಳು. ಅಂದರೆ ನಮ್ಮ ಈ ಬೆರಳುಗಳು ಕಾಣ್ತಾ ಇದೆಯಲ್ಲ, ಇದ್ರ ಮೂರು ತುದಿಗಳನ್ನು ಅಲ್ಲಿಟ್ಟು ಇಲ್ಲಿ ನೋಡ್ಕೊಳ್ಳಿ, ಮಧ್ಯದಲ್ಲಿ ಒಂದು ಬೆರಳು, ಮೇಲೊಂದು ಬೆರಳು, ಇಲ್ಲೊಂದು ಬೆರಳು. ಇದನ್ನು ಫಸ್ಟು ಎರಡು ಕೈನೂ ಒಟ್ಟಿಗೆ ಎರಡು ಭಾಗದಲ್ಲೂ ಇಟ್ಕೋಬೇಕು, ಆದರೆ ಒಟ್ಟಿಗೆ ಸ್ಟಿಮ್ಯುಲೇಟ್ ಮಾಡಬಾರ್ದು. ಈ ಭಾಗವನ್ನು ಮೇಲೊಂದು ಸಲ, ಎರಡನೇ ಸಲ ಮೇಲೆ, ಮೂರನೇ ಸಲ ಮೇಲೆ, ಇದು ಮೂರು ಸತಿ ಮಾಡಿ ನಾವು ಹಾಗೆ ಬಿಟ್ಬಿಡಬೇಕು. ಮತ್ತು 2 ನಿಮಿಷಗಳ ಕಾಲಾವಕಾಶ ಕೊಟ್ಟು ಎಡಭಾಗದಲ್ಲಿರುವಂತಹ ಅದೇ ಪಾಯಿಂಟ್ ಎರಡು ಕೈನೂ ಮತ್ತೆ ಹಿಡ್ಕೊಂಡು ಇಲ್ಲೆರಡು ಪ್ರೆಷರ್ ಹಾಕ್ಬಾರ್ದು, ಸುಮ್ಮನೆ ಲೈಟಾಗಿ ಇಟ್ಕೋಬೇಕು. ಮತ್ತು ಈ ಭಾಗದಲ್ಲಿ ಅದನ್ನು 1, 2, 3, 3 ಸತಿ ಮೇಲೆ ತಳ್ಳಿ ಬಿಟ್ಟರೆ ಸಾಕು. ಒಂದು ಮೀಡಿಯಮ್ ಪ್ರೆಷರ್, ತುಂಬ ಹೆವಿ ಪ್ರೆಷರ್ ಹಾಕ್ಬಾರ್ದು. ಇದನ್ನು ಮಾಡಿ ಬಿಡುವ ಮೂಲಕ ನಿಮ್ಮ ಥೈರಾಯ್ಡ್ಸ್ಗಳಿಗಿರುವ ಗ್ಲ್ಯಾಂಡ್ಸ್ಗಳಿಗಿರುವಂಥ ಈ ಎಲ್ಲ ಸಮಸ್ಯೆಗಳಿಂದ ನಿಧಾನ ಪ್ರಮಾಣದಲ್ಲಿ ಕಮ್ಮಿಯಾಗಿ ನಿಮ್ಮ ಥೈರಾಯ್ಡಿಸಮ್ ಸಮಸ್ಯೆಯಿಂದ ನೀವು ಆಚೆ ಬರ್ಬೋದು. ಜೊತೆಗೆ ಆಯುರ್ಮಠಮಲ್ಲಿ ಕೆಲವೊಂದು ಔಷಧಿಗಳನ್ನ ಕತ್ತಿಗೆ ಹಚ್ಕೊಳ್ಳೋಂಥ ಕೆಲವೊಂದು ಔಷಧಿಗಳಿದೆ. ಅದು ನೀವು ಫೋನ್ ಮೂಲಕ ಕರೆ ಮಾಡಿ, ಯಾಕಂದರೆ ಔಷಧಿನೂ ತರಿಸ್ಕೊಂಡು ನೀವು ಕತ್ತಿಗೆ 2-3 ಬಾರಿ ಅಪ್ಲೈ ಮಾಡಿ ಬಿಟ್ಟರೆ ಸಾಕು. ಅದನ್ನು ಕತ್ತಿಗೆ ಅಪ್ಲೈ ಮಾಡೋದ್ರ ಜೊತೆಗೆ ಅವಾಗ ಇನ್ಫ್ಲಮೇಷನ್ ಎಲ್ಲ ಇದ್ದರೆ ಅದು ತೆಗೆದುಹಾಕುತ್ತೆ. ಮತ್ತು ಈ ಪಾಯಿಂಟ್ ಸ್ಟಿಮ್ಯುಲೇಷನ್ನು ನಿಮಗೆ ಒಳಗಿರೋ ಗ್ಲ್ಯಾಂಡ್ಸ್ಗಳಿಗೆಲ್ಲ ಸರ್ಕ್ಯುಲೇಷನ್ ಪ್ರೊವೈಡ್ ಮಾಡಿ ಆ ಒಂದು ಸಿಮ್ಟಮ್ಸ್ನೆಲ್ಲ ಕಮ್ಮಿ ಮಾಡಿ ನಿಮ್ಮ ಸಮಸ್ಯೆನ ಪರಿಹಾರ ಮಾಡುತ್ತೆ. ನಾನು ಹೇಳೋಕ್ಕೆ ತುಂಬ ಇಷ್ಟಪಡ್ತೀನಿ. ಆ್ಯಂಡ್ ಸೇಮ್ ಟೈಮಲ್ಲೇ ಇದು ನಿಮ್ಮಲ್ಲೋ ನಿಮ್ಮ ಕುಟುಂಬದಲ್ಲಿ ಯಾರಿಗಾರ್ಗೋ ಇಲ್ಲ ನಿಮ್ಮ ಪರಿಚಯಸ್ಥರಲ್ಲಿ ಯಾರಿಗಾದರೂ ಈ ಥೈರಾಯ್ಡಿಸಮ್ ಸಮಸ್ಯೆ ಇದ್ದರೆ, ತುಂಬ ಸಣ್ಣ ಈ ಸಿಮ್ಟಮ್ಸ್ ನಾನು ಏನು ಹೇಳಿದೆ ಆ ಥರದ್ದು ಏನಾದ್ರು ಅವ್ರು ಕಂಡು ಬಂದಲ್ಲಿ ಅವ್ರಿಗೂ ಥೈರಾಯ್ಡಿಸಮ್ ಬ್ಲಡ್ ಟೆಸ್ಟ್ನ ಮಾಡ್ಸೋಕೆ ಹೇಳಿ, T3, T4, TSH ಮಾಡ್ಸೋಕೆ ಹೇಳಿ. ಅದರಲ್ಲಿ ಏನಾದರೂ ಕುಂದುಕೊರತೆ ಕಂಡು ಬಂದರೆ ಇದನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಹೇಳಿ. ಮತ್ತು ಅವ್ರಿಗೆ ಇದನ್ನು ಆದಷ್ಟು ಜನಕ್ಕೆ ನೀವು ಇದನ್ನು ಶೇರ್ ಮಾಡಿ. ಯಾಕಂದರೆ ತುಂಬ ಜನಕ್ಕೆ ಗೊತ್ತಿರಲ್ಲ ಏನು ಥೈರಾಯ್ಡಿಸಮ್ ಅಂದರೆ, ಯಾವ ಕಾರಣದಿಂದ ಬರುತ್ತೆ, ಇದು ಹೇಗೆ, ಇದಕ್ಕೆ ಚಿಕಿತ್ಸೆ, ಎಲ್ಲಿ ಹೋದರೆ ಇದಕ್ಕೆ ಪರಿಹಾರ ಸಿಕ್ಕುತ್ತೆ ಅನ್ನೋದು ಹಲವಾರು ಜನಕ್ಕೆ ಗೊತ್ತಿರಲ್ಲ. ದಯಮಾಡಿ ಈ ವಿಡಿಯೋನ ನೀವು ಶೇರ್ ಮಾಡಬೇಕು. ನಿಮ್ಮಲ್ಲೇನಾದರೂ ಡೌಟ್ಸ್ಗಳಿದ್ದರೆ, ಈ ಮಾಡೋ ಪಾಯಿಂಟ್ಸಲ್ಲಿ ಏನಾದರೂ ಸಂಶಯಗಳಿದ್ದರೆ ನೀವು ಆಯುರ್ಮಠಮ್ಗೆ ಡೈರೆಕ್ಟಾಗಿ ಬಂದು ಕೇಳ್ಬೋದು. ಇಲ್ಲಾಂದರೆ ನಮ್ಮ ಈ ವಿಡಿಯೋ ಮೂಲಕ ಕಮೆಂಟ್ಸ್ ಮಾಡಿ ತಿಳಿಸಿ, ನಾವು ನಿಮಗೆ ಅದಕ್ಕೆ ಉತ್ತರ ಕೊಡ್ತೀವಿ. ಮತ್ತು ಸೇಮ್ ಟೈಮಲ್ಲಿ ನಮ್ಮನ್ನು ಈ ಕಾರ್ಯಕ್ರಮನ ಪ್ರೋತ್ಸಾಹಿಸೋಕ್ಕೆ ನಮಗೊಂದು like ಕೊಡಿ ಅಂತಲೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇದನ್ನು ಫೇಸ್ಬುಕ್ ಪೇಜಲ್ಲಿ ನಮ್ಮನ್ನು ಫಾಲೋ ಮಾಡಿ. ರೆಗ್ಯುಲರ್ ಆಗಿ ಈ ಥರ ಒಂದೊಂದು ವೀಡಿಯೋಸ್ ನಿಮ್ಮ ಮುಂದೆ ನಾವು ತಂದು ಕೊಡ್ತಾ ಇರ್ತೀವಿ.
ಆಮೇಲೆ ಇದರಲ್ಲಿ ನೀವು ಇಷ್ಟೆಲ್ಲ ಮಾಡಿ ಕೂಡ ನಿಮಗೇನು ರಿಸಲ್ಟ್ ಕಾಣ್ತಾ ಇಲ್ಲ ಅಂದರೆ ಮರ್ಮಸ್ಥಾನಗಳೇನಾದ್ರು ವ್ಯತ್ಯಾಸ ಆಗಿರ್ಬೋದು. ದಯಮಾಡಿ Ayur Matam ಸಂಸ್ಥೆಗೆ ಬಂದು ಅದನ್ನು ಪೂರ್ಣ ಪ್ರಮಾಣದಲ್ಲಿ ನಮ್ಮ ಮೂಲಕ ತಿಳ್ಕೊಂಡು ನಿಮ್ಮ ಸಮಸ್ಯೆನ ಪರಿಹಾರ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.